ನಮಸ್ಕಾರ ಗೈಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತಲೆಗೆ ಸ್ನಾನ ಮಾಡಿದ್ದೀನಿ, ಎಲ್ಲ ಒಂಥರ ಹಾಗೂ ಎಲ್ಲೋ ಹೋಗಬೇಕು ಫಂಕ್ಷನ್ಗೆ, ಅದಕ್ಕೆ ಈ ಥರ ಆಗ್ಬಿಟ್ಟಿದೆ, ಬಾಚ್ಕೊಂಡಿದೆ, ಲೂಸ್ ಲೂಸಾಗಿ ಬ್ಯಾಂಡೆಲ್ಲ ಜಾರ್ಕೊಂಡು ಬಂದುಬಿಟ್ಟಿದೆ. ನನ್ನ ಫ್ರೆಂಡ್ಗಳನ್ನ ಒಗಿಬೇಕು, ಕ್ಲೀನ್ ಮಾಡಬೇಕು ಗೈಸ್. ನನಗೆ ಪ್ಯಾಂಟ್ಗಳಲ್ಲಿ ಸರ್ಚ್ ಮಾಡಬೇಕು ಅಂದರೆ ತುಂಬ ಇಷ್ಟ ಗೈಸ್. ಪ್ಯಾಂಟ್ಗಳಲ್ಲಿ ನನಗೆ ದುಡ್ಡು ಸಿಗದೇ ಇರೋ ದಿವಸನೇ ಇಲ್ಲ ಗೈಸ್. ನೀವು ಹಂಗೆ ಬಟ್ಟೆನ ನಗ್ನಗ್ತಾ ವಾಶ್ ಮಾಡಿ ಪ್ಯಾಂಟ್ಗಳಲ್ಲಿ ಕೈ ಹಾಕಿ ದುಡ್ಡು ಸಿಕ್ಕೇ ಸಿಗುತ್ತೆ. ಒಂದು 10 ರೂಪಾಯಿ ಆದರೂ ಸಿಗುತ್ತೆ. ಇವಾಗ ನಾನು ನಿಮ್ಮ ಕಣ್ಮುಂದೆನೇ ತೋರಿಸ್ತೀನಿ, ನೋಡ್ಕೊಳ್ಳಿ. ನನ್ನ ಮಗನ ಪ್ಯಾಂಟ್, ನನ್ನ ಮಗ ಶ್ರೀಮಂತ, ಯಾವಾಗಲೂ ನನಗೆ ದುಡ್ಡಿನ ಸಿಕ್ಕೇ ಸಿಗುತ್ತೆ, ನನಗೆ ದುಡ್ಡು ಕೊರತೆಯೇ ಇಲ್ಲ. I am proud of my son. ಇಲ್ಲ, ಒಂದು ಕೈಯಲ್ಲಿ ಕ್ಯಾಮ್ರಾ ಇದೆ, ಇಲ್ಲಾಂದರೆ ನೀಟಾಗಿ ಎತ್ತಿ ತೋರಿಸ್ಬೋದು. ನೋಡಿ ಇಲ್ಲಿದೆ, ಟಿಂಗ್ ಟಿಂಗ್ ಟಿಂಗ್. ನನಗೆ ದುಡ್ಡಿನ ಕೊರತೆನೇ ಇಲ್ಲ ಗೈಸ್. ನಾನು ನನ್ನ ಮಗನ ಪ್ಯಾಂಟ್ ಒಗೆಯೋಕೆ ಎತ್ಕೊಂಡ್ರೆ ಸಾಕು, ನನಗೆ ದುಡ್ಡು ಸಿಕ್ಕಿಬಿಡುತ್ತೆ. ತಿರುಗಿಸಿ ತೋರಿಸ್ತೀನಿ ರೀ. ನಾನು ಇನ್ನೂ ಟಚ್ ಮಾಡಿಲ್ಲ, ಇಲ್ಲೇ ಅನಿಸುತ್ತೆ. ಹಾಂ ನೋಡಿ, ಏನೋ 10 ರೂಪಾಯಿ ಸಿಕ್ಕಿದೆ, ಜಾಸ್ತಿ ಸಿಗ್ತಾ ಇತ್ತು ಡೈಲಿ. ಬಟ್ಟೆ ಒಗೆಯೋದಕ್ಕೆ ಅಳಬೇಡಿ, ಸಂತೋಷವಾಗಿ ಒಗೀರಿ, ನಗು ನಗುತ್ತಾ ಬಾಳಿ. ನೆಗೆಟಿವಲ್ಲೂ ಪಾಸಿಟಿವ್ ಇರುತ್ತೆ ಅನ್ನೋದು ಇದಕ್ಕೆ ಗೈಸ್, ಇದಕ್ಕೆ ಫ್ರೆಂಡ್ಸ್ ಫಾಲೋ. ಅಳಬೇಡಿ ಏನು ಕೆಲಸ ಮಾಡೋದಕ್ಕೂ. ನಮ್ಮ ವಾಷಿಂಗ್ ಮಿಷಿನ್ ಮುನ್ಸ್ಕೊಂಡಿರಬಹುದು ಫ್ರೆಂಡ್ಸ್, ಅದನ್ನು ಯೂಸ್ ಮಾಡಿ ಹತ್ತತ್ರ 8 ತಿಂಗಳು ಮೇಲೇ ಆಗಿರುತ್ತೆ. ಅದಕ್ಕೆ ಮಿಷಿನಲ್ಲಿ ಹಾಕೋಣ, ಪಾಪ ಅದು ಮುನ್ಸ್ಕೊಂಡ್ಬಿಟ್ಟಿರುತ್ತೆ. ಕೆಟ್ಟ ಇವಾಗ ಹಾಕಿದ್ರೆ ಓಡುತ್ತೋ ಇಲ್ವೋ ಗೊತ್ತಿಲ್ಲ. 8 ತಿಂಗಳು ಬಿಟ್ಟರೆ ಅದು ಮುನ್ಸ್ಕೊಂಡಿರೋ ಇನ್ನೇನು ಮಾಡುತ್ತೆ. ಸರಿ ಹಾಕೋಣ, ಇಲ್ಲ ಅಂದರೆ ಹಾಳಾಗೋಗ್ಬಿಡುತ್ತೆ ಅಂತ ಹಾಕ್ತಾಯಿದ್ದೀನಿ.
ಫ್ರೆಂಡ್ಸ್, ಹಾಕಿದ್ದೀನಿ. ಅದು ಒಗೆಯುತ್ತೋ ಇಲ್ಲ ನನ್ನ ಕೈಯಲ್ಲೇ ಒಗ್ಸುತ್ತೋ ನೋಡಬೇಕು. ನಾನು surfexel ಇಲ್ಲ ಹಾಕ್ತೀನಿ. ನನ್ನ ಎರಡು ಕಡೆ, ಓ, ಇರುವೆಗಳು ನೋಡಿ ತುಂಬ್ಕೊಂಡ್ಬಿಟ್ಟು, surfexelಲು ಕೂಡ ಇರುವೆಗಳು ತುಂಬಿಕೊಂಡಿದೆ. ಇನ್ನೆಲ್ಲೂ ಸಿಹಿ ಸಕ್ಕರೆ ನಮ್ಮ ಮನೇಲಿ ಇಲ್ವಾ? ಏನು, ನಮ್ಮ ಮನೇಲಿ ಸಕ್ಕರೆನೇ ಇಲ್ವಾ? ಬೆಲ್ಲನೇ? ಓ, ಎಲ್ಲ ಫ್ರಿಜ್ಜಲ್ಲಿ ಹಾಕಿ ಇಟ್ಟಿದ್ದೀವಲ್ವಾ, ಅದಕ್ಕೆ ಇಲ್ಲಿ ಬಂದು ಇದನ್ನು ತಿಂತಾ ಇದ್ದೀರಾ? ಈ ಅಮ್ಮ ನಮಗೇನು ಸಿಗೋದಕ್ಕೆ ಬಿಡೋದಿಲ್ಲ ಅಂತ ತುಂಬ್ಕೊಂಡ್ಬಿಟ್ಟೈತೆ ಫ್ರೆಂಡ್ಸ್. ಹಾಂ ಹಾಂ, ನಾನು ಎರಡು ಕಡೆನೂ ಆಗ್ಬಿಡ್ತೀನಿ. ಕೆಟ್ಟೋಗುತ್ತೆ ಅಂತಾರೆ, ಯಾವುದು ಕೆಟ್ಟೋಗಲ್ಲ ಫ್ರೆಂಡ್ಸ್. ನಾನು ತಂದಾಗಿಂದನೂ ಇದೇ ಕೆಲಸನೇ ಮಾಡೋದು. ಚೆನ್ನಾಗಿ ವಾಶ್ ಆಗುತ್ತೆ. ಇದು ನೋಡೋಣ ಇರಿನ, ಅದು ಒಗೆಯುತ್ತೋ ನನ್ನ ಕೈಯಲ್ಲಿ ಒಗ್ಸುತ್ತೋ. ಅಯ್ಯೋ, ಆನ್ ಆಗ್ತಾ ಇಲ್ವೇ? ಇಲ್ಲ, ಆನ್ ಮಾಡಲಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್ ಆನ್ ಮಾಡೋದನ್ನು. ಅಯ್ಯೋ, ಆನ್ ಆಗ್ತಾ ಇಲ್ಲ ಫ್ರೆಂಡ್ಸ್. ನನ್ನ ಓವರ್ ಆ್ಯಕ್ಟಿಂಗ್ಗೆ ಅದು ಕೆಟ್ಟೋಗ್ಬಿಟ್ಟಿದೆ ಫ್ರೆಂಡ್ಸ್. ಈಗ ಅವ್ರನ್ನ ಕರೆದು ರಿಪೇರಿ ಮಾಡಿಸ್ಬೇಕು. ಈಗ ಇದೇ ಸರ್ಫನ್ನ ಎತ್ಕೊಂಡು ಬಕೆಟಲ್ಲಿ ಹಾಕಿ ಒಗಿಬೇಕು. ನನ್ನ ಮೇಲೆ ಕೋಪಕ್ಕೆ ಹೀಗೆಲ್ಲ ಮಾಡಿದೀಯಾ? ಮಾಡು. ಇಷ್ಟು ದಿವಸ ನಾನು ಬೈದೆ ಅಲ್ವಾ, ನಾನು ಚೆನ್ನಾಗಿ ಒಗೆಯಲ್ಲ, ನಾನು ಚೆನ್ನಾಗಿ ಒಗೆದ್ರೂ ಒಗೆಯಲ್ಲ ಒಗೆಯಲ್ಲ ಅಂತ. ನೀನು ಮಾಡ್ತೀನಿ ತಾಳು ಅಂತ ನನಗೆ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಇಲ್ಲ ಫ್ರೆಂಡ್ಸ್, ನನ್ನ ಬಂಗಾರಿ ಆನ್ ಆಯಿತು. ಡ್ಯಾನ್ಸ್ ಮಾಡ್ಕೊಂಡು ಮಾಡ್ಕೊಂಡು ಆನ್ ಆಗ್ತಾ ಇದೆ. ನಾನು ತಪ್ಪು ಒಪ್ಕೊಂಡೆ ಅಲ್ವಾ, ಅದಕ್ಕೆ ಇನ್ನು ನನ್ನನ್ನು ಕ್ಷಮಿಸಿಬಿಡ್ತು. ಡಿಂಗ್ ಡಿಂಗ್ ಅಂತ ಅಲ್ಲಾಡುತ್ತೆ, ಮತ್ತೆ ಬರುತ್ತೆ. ನನಗೆ ಯಾವತ್ತೂ ತೊಂದರೆ ಕೊಟ್ಟಿಲ್ಲ ಫ್ರೆಂಡ್ಸ್. ನನ್ನ ಬಂಗಾರು, ನನ್ನ ಬಂಗಾರು. ನಾನು ಒಂದು ವರ್ಷ ಮೂಲೆಯಲ್ಲಿ ಬಿಸಾಕಿದ್ರು ನನಗೆ ಎಲ್ಪೇ ಮಾಡುತ್ತೆ. ನಾನು ಯಾವಾಗಲೂ ಹಂಗೆ ಕೈಯಲ್ಲಿ ವಾಶ್ ಮಾಡೋದು, ಆವಾಗವಾಗ ಆನ್ ಮಾಡ್ತೀನಿ. ಆದರೂ ನನಗೆ ನನ್ನ ಚೆನ್ನಾಗಿ ನೋಡ್ಕೊಳ್ಳುತ್ತೆ, ತೊಂದರೆನೇ ಕೊಡೋದಿಲ್ಲ ಫ್ರೆಂಡ್ಸ್. ಸುಳ್ಳು ಯಾಕೆ ಹೇಳಬೇಕು? ನಾನೀಗ ಮನಸ್ಸಲ್ಲಿ ಹಂಗೆ ಅಂದ್ಕೊಂಡು ಹೋದೆ, ಯಾವತ್ತೂ ನಂಗೆ ತೊಂದರೆ ಕೊಟ್ಟಿಲ್ವಲ್ಲ ಅಂತ. ಬಂದು ಒಂದು ಸತಿ ಆನ್ ಮಾಡೋಣ ನೋಡಿದೆ, ಆನ್ ಆಗೋಯ್ತು ಫ್ರೆಂಡ್ಸ್. ನನ್ನ ಬಂಗಾರ, thank you, thank you so much. ಒಂದು ವರ್ಷ ಆಯಿತು ಗೈಸ್ ಮೂಲೆಯಲ್ಲಿಟ್ಟು, 8 ತಿಂಗಳಾಗಿದೆ.
ನಾನು ಆವಾಗ ಹಾಸ್ಪಿಟ್ಲಲ್ಲಿ ಅಡ್ಮಿಂಟ್ ಆಗಿದ್ದೆ, ಮೈಗೆ ಹುಷಾರಿಲ್ದಿರ. ಆವಾಗ ಒಗ್ದಿರೋದು ಬಿಟ್ಟು ಇವಾಗ ಒಗಿತಾ ಇದ್ದೀನಿ. ಅದು ಒಗಿತಾ ಇರಲಿಲ್ಲ, ಏನಾದರೂ ಆಗ್ಬಿಟ್ಟು ಬಿಡುತ್ತೆ ಅಂತ ಒಗೆಯೋಕೆ ಬಂದೆ. ಆಗ್ಬಿಟ್ಟಿರುತ್ತೋ ಆಗ್ಬಿಟ್ಟಿದೆಯೋ ಅಂತ. ನಂಗೆ ಗೊತ್ತು ನನ್ನ ಬಂಗಾರಿ ನನ್ನ ಕೈ ಬಿಡಲ್ಲ ಅಂತ. ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನಿನ್ನೆ ಮಾಡಿರೋ ಸಾಂಬಾರಿದೆ, ರಾತ್ರಿ ಮಾಡಿದ್ದು. ನನಗೊಬ್ಳಿಗೆ ಮುದ್ದೆ ಮಾಡಿಕೊಂಡ್ರೆ ಸಾಕು ಅಂತ ಸುಮ್ಮನೆ ಇದ್ದೀನಿ. ಇದು ಮುದ್ದೆ ಮಾಡೋಕ್ಕೇನಾ ಅಂದ್ಕೊಂಡ್ರ? ಅಲ್ಲ ಫ್ರೆಂಡ್ಸ್, ಇದು ಸಂಡಿಗೆಗೆ, ನಾನು ಮಾಡಿರೋ ಸಂಡಿಗೆ. ಅದು ಬಿಸಿಲು ಇನ್ನೂ ಇಡಬೇಕಾಗಿತ್ತು, ಬಟ್ ಎತ್ತು ಇದ್ರ ಎಣ್ಣೆಲ್ಲಿ ಹಾಕಿ ಎತ್ತಿದ್ರೂ ಅದು ಗಟ್ಟಿಯಾಗೇ ಬರುತ್ತೆ. ಇನ್ನೂ ಬಿಸಿಲಲ್ಲಿ ಒಣಗಿಸ್ಬೇಕಾಗಿತ್ತು ಚೆನ್ನಾಗಿ. ಆವಾಗ ಬಿಸಿಲು ಕಾಲ ಹೊರ್ಟೋಯ್ತು, ಮಳೆಗಾಲ ಬಂತೇನೋ, ಆಮೇಲೆ ಬಿಟ್ಟುಬಿಟ್ಟೆ. ಮುದ್ದೆ ಮಾಡೋಕ್ಕೆ ಹಿಟ್ಟು ಜರಡಿ ಹಿಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಾವು ಈ ರೀತಿನೇ ಜರಡಿ ಹಿಡಿಯೋದು. ಇದು ತುಂಬ ದಿವಸ ಆಗಿದೆ ಮುದ್ದೆ ಮಾಡಿ. ಇದು ಹಿಟ್ಟೂ ಅಷ್ಟೇ, ಏನೂ ಆಗಿಲ್ಲ. ಏನೇ ಆದರೂ ಬಿಸಾಕೋದಕ್ಕೆ ಮನಸ್ಸು ಬರಲ್ಲ ಫ್ರೆಂಡ್ಸ್. ಈ ಥರ ಮಾಡಿಬಿಟ್ಟು ಎತ್ಕೊಂಬಿಡೋದು. ಇಲ್ಲಿ ನಮ್ಮದು ಖಾಲಿ ಸೈಟ್ ಇದೆ ಬೇರೆಯವ್ರದ್ದು, ಅಲ್ಲಿ ಹಾಕ್ಬಿಡೋದು. ಎಲ್ಲರೂ ಡಸ್ಟ್ಬಿನ್ನಲ್ಲಿ ಹಾಕಿದ್ರೆ ನಾನು ಅಲ್ಲಿ ಹಾಕ್ಬಿಡ್ತೀನಿ. ಡಸ್ಟ್ಬಿನ್ವರೆಗೂ ಹೋಗೋದಕ್ಕೆ ನನಗೆ ಕಷ್ಟ ಫ್ರೆಂಡ್ಸ್, ಅದಕ್ಕೆ ಎಲ್ಲ ಹಾಕ್ಬಿಡ್ತೀನಿ. ಮೊನ್ನೆ ಎಲ್ಲ ಹಾಕದಂಗೆ ಆ ರೋಡಲ್ಲಿರೋರು ನೋಡಿದ್ರು, ನನ್ನೇ ಗುರಾಯಿಸಿ ನೋಡಿದ್ರು. ನಾನು ಒಳಗಡೆ ಓಡೋಗ್ಬಿಟ್ಟೆ. ನನಗೆ ಯಾವಾಗಲೂ ಅಲ್ಲಿ ಹಾಕಿ ಅಭ್ಯಾಸ ಆಗಿಬಿಟ್ಟಿದೆ ಫ್ರೆಂಡ್ಸ್. ಖಾಲಿ ಸೈಟು, ಅಲ್ಲಿ ನಾವೇ ಕ್ಲೀನ್ ಮಾಡಿಸೋದು ಬೇರೆ. ಆಯಪ್ಪ ನನ್ನನ್ನೇ ನೋಡಿದ್ರು ಆ ಕಡೆ ರೋಡಲ್ಲಿ ನಿಂತ್ಕೊಂಡು. ಕಿಟಕಿ ಟಬಾರ್ ಅಂತ ಹಾಕ್ಬಿಟ್ಟು ಓಡು ನಾನು ಆ ಕಡೆ. ಆಮೇಲೆ ಮೇಲೆ ಹೋಗಿ ಕಿಟಕಿಯಲ್ಲಿ ನೋಡಿದೆ, ಆದರೂ ಅಯ್ಯಪ್ಪ ನೋಡ್ತಾನೇ ಇದ್ದರು. ಆಮೇಲೆ ಒಂದು ಸ್ವಲ್ಪ ಹೊತ್ತು ಆಚೆಗೆ ಬಂದಿಲ್ಲ, ಆಮೇಲೆ ಹೋಗ್ಬಿಟ್ಟಿದ್ರು. ನೋಡಿ ಫ್ರೆಂಡ್ಸ್, ಆ ರೋಡಲ್ಲಿ ಆ ಬಿಲ್ಡಿಂಗ್ ಕಟ್ಟೋರು ಅಲ್ಲಿ ನಿಂತ್ಕೊಂಡಿದ್ರು. ನಾನು ಬಿಸಾಕದೆ, ಅವ್ರು ನೋಡಿದ್ರು ಅಲ್ಲಿಂದ. ಈಗ ನಾವು ಇಲ್ಲಿಂದ ಸಂಡಿಗೆ ಮಾಡೋಣ. ನನ್ನ ಸಂಡಿಗೆ ಯಾವ ರೀತಿ ಬರುತ್ತೆ ನೋಡಿ. ಇದು ಸಂಡಿಗೆ ಅಲ್ಲ ಫ್ರೆಂಡ್ಸ್, ಕಲ್ಲು ಗುಂಡಿಗೆ ಕಲ್ಲಾಗ್ಬಿಟ್ಟೈತೆ.
ಬಿಸಾಕ್ದಿರ ಆದ್ರೂ ಮಾಡಿಕೊಂಡು ಚಪ್ಪರ್ಸೋದು ನಾಲಿಗೆ. ಮುದ್ದೆಗಿಟ್ಟಿದ್ದೀನಿ. ಇದು ಬಬಲ್ಸ್ ಬರೋವರೆಗೂ ಕಾಯಬೇಕು. ಒಂದು ದೊಡ್ಡ ಬಬಲ್ಸ್ ಒಂದು 10 ಬಂದರೆ ಸಾಕು, ಚಿಕ್ಕ ಚಿಕ್ಕ ಬಬಲ್ಸು 1000 ಬರಬೇಕು. ಆಗ ತಿರ್ಸಿದ್ರೆ ಗಂಟು ಗಂಟು ಬರುತ್ತೆ. ಆವಾಗ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕಿದ್ರೆ ಬಬಲ್ಸ್ ಎಲ್ಲ ಹೋಗ್ಬಿಡುತ್ತೆ. ಇಷ್ಟೇ ಫ್ರೆಂಡ್ಸ್ ಮುದ್ದೆ ಮಾಡೋದು. ಈ ಥರ ಮುದ್ದೆ ಮಾಡಬಾರದು ಫ್ರೆಂಡ್ಸ್. ಇದು ಇಲ್ಲೆಲ್ಲ ಗಲೀಜು ಮಾಡಬಾರದು. ನಾನು ಮುಚ್ಚಿಬಿಡ್ತೀನಿ, ಮುಚ್ಚಿಬಿಟ್ಟು ಬೇಯಿಸ್ಕೊತೀನಿ. ನೋಡಿ ಫ್ರೆಂಡ್ಸ್, ಬರ್ತ್ಡೇಗೆ ರೆಡಿ ಆಗಿದ್ದೀನಿ. ನನ್ನ ಮಗ ಸೀರೆ ಉಟ್ಕೊಂಡು ಬಾ ಮಮ್ಮಿ ಅಂತ ಹೇಳಿ ಮತ್ತೆ ಓಡಿಸ್ದ. ಸೊ ಸೀರೆ ಉಟ್ಕೊಂಡೆ, ಟಕ್ ಅಂತ ಒಂದೇ ನಿಮಿಷದಲ್ಲಿ ಸೀರೆ ಉಟ್ಕೊಂಡೆ. ಅದಕ್ಕೆ ಒಂದು ಟ್ರಿಕ್ ಇದೆ, ತೋರಿಸ್ತೀನಿ ನೋಡಿ. ಯೂಟ್ಯೂಬಲ್ಲೆಲ್ಲ ಬಿಡ್ತಾ ಇರ್ತಾರೆ ಆ ಟ್ರಿಕ್ಕುಗಳು. ಹೋಗ್ಬೇಕು ಫ್ರೆಂಡ್ಸ್, ಮನೆ ಹತ್ರ ಬರ್ತಡೇ. ಈಗೇನು ಚಿಕ್ಕವರು ದೊಡ್ಡವರು ಎಲ್ರಿಗೂ ಬರ್ತಡೇಗಳು ಹೋಗ್ತಾ ಇರೋದು. ನನಗೆ ಟೈಮ್ ಆಗೋಗಿದೆ. ನನ್ನ ಮಗ ಸೀರೆ ಉಟ್ಕೊಂಡು ಬರೋವರೆಗೂ ಬಿಡಲಿಲ್ಲ, ಕಾಟ ಕೊಟ್ಟ. ನಾನೇನು ಮಾಡಿದೆ ನೋಡಿ, ಇದು ಪ್ಯಾಂಟ್ ಮೇಲೇ ಸೀರೆ ಸುತ್ತಬಿಟ್ಟೆ ಫ್ರೆಂಡ್ಸ್. ನಮಗೆ ಕಾಲಾವಕಾಶ ಕಮ್ಮಿ ಇದೆ, ಹೋಗಬೇಕು ದಡ ದಡ ಬಡ ಬಡ ಅಂತ. ಇವರೇ ಅವ್ರು ಹೇಳ್ದಂಗೆ ಕೇಳಿಲ್ಲ ಅಂದರೆ ಅದೊಂದು ಅರ್ಧ ಅವರು ಅಳೋದು ಬೈಯೋದು ಟೈಮು. ಸರಿ ಓಡಿ ಬಂದೆ, ಸುತ್ತಕೊಂಡೆ, ಹೋಗ್ತಾ ಇರೋದು ಫ್ರೆಂಡ್ಸ್. ಪ್ಯಾಂಟ್ ಮೇಲೇ ಸೀರೆ ಸುತ್ಕೊಳ್ಳೋದು, ಹೋಗ್ತಾ ಇರೋದು. ಈಗ ಯೂಟ್ಯೂಬಲ್ಲೆಲ್ಲ ಎಷ್ಟು ಜನ ಬಿಟ್ಟಿದ್ದಾರೆ ಫ್ರೆಂಡ್ಸ್, ನಿಮ್ಮ ಹತ್ರ ಲಂಗ ಇಲ್ದಿದ್ರೆ ಪ್ಯಾಂಟ್ ಮೇಲೆ ಸೀರೆ ಉಟ್ಕೊಳ್ಳಿ ಅಂತ ವಿಡಿಯೋಗಳು ಎಷ್ಟು ಬಿಟ್ಟಿಲ್ಲ. ಅದನ್ನು ನೋಡಿ ಕೆಲವು ಜನ ಎಷ್ಟು ಜನ ಫಾಲೋ ಮಾಡೋದಿಲ್ಲ ನೋಡಿ ಫ್ರೆಂಡ್ಸ್. ನಾನು ಅಲ್ಲಿಗೋದ್ಮೇಲೆ ವಿಡಿಯೋ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ ಫ್ರೆಂಡ್ಸ್. ಕೆಲವೊಬ್ಬೊಬ್ಬರಿಗೆ ಇಷ್ಟ ಇರುತ್ತೆ, ಕೆಲವೊಬ್ಬೊಬ್ಬರು ಇಷ್ಟಪಡಲ್ಲ. ಅದಕ್ಕೆ ನಾನು ಎಲ್ಲೋದ್ರೂ ವಿಡಿಯೋ ಮಾಡೋಕ್ಕೆ ನನಗಿಷ್ಟ ಆಗಲ್ಲ. ನಮ್ದು ನಾವು ಮಾಡ್ಕೊಂಡು ಹೋಗೋಣ ಸಾಕು.